ವರುಣಾರ್ಭಟಕ್ಕೆ ಜಮ್ಮು ಕಾಶ್ಮೀರದ ಜನ ನಲುಗಿ ಹೋಗಿದ್ದಾರೆ. ಮಳೆಯ ಕಡುಕೋಪಕ್ಕೆ ಮೂವರು ಬಲಿಯಾಗಿದ್ದಾರೆ. ಭೂಕುಸಿತದಿಂದಾಗಿ ಮನೆಗಳೇ ಮಣ್ಣಿನ ಅಡಿ ಸಿಕ್ಕಾಕೊಂಡಿವೆ.
ನೋಡಿ, ಇಲ್ ನೋಡಿ, ಕಟ್ಟಡದ ಎತ್ತರಕ್ಕೆ ಮಣ್ಣು ಬಿದ್ದಿದೆ. ಭೂಕುಸಿತದಿಂದ ಗುಡ್ಡ ಕುಸಿದು ಮನೆಗಳೇ ಮಣ್ಣಿನಡಿ ಸಿಲುಕಿದೆ. ಟಿಪ್ಪರ್, ಕಾರು, ಟಿಟಿ ಸೇರಿದಂತೆ ವಾಹನಗಳು ಗುರುತೇ ಸಿಗದಂತಾಗಿದೆ. ಈ ದೃಶ್ಯಗಳು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸುರಿದ ಮಳೆ ಅವಾಂತರಗಳಿಗೆ ಸಾಕ್ಷಿ. ಕಣಿವೆ ನಗರಿ ಜಮ್ಮು ಕಾಶ್ಮೀರದಲ್ಲಿ ಸುರಿದ ಮಹಾಮಳೆ ಅಲ್ಲೋಲ ಕಲ್ಲೋಲವನ್ನೇ ಎಬ್ಬಿಸಿದೆ. ವರುಣಾರ್ಭಟಕ್ಕೆ ಮೂವರು ಉಸಿರು ಚೆಲ್ಲಿದ್ದಾರೆ. ರಾಂಬಾನ್ ಜಿಲ್ಲೆಯಲ್ಲಿ ವರುಣನ ಕಡುಕೋಪ ಜನಜೀವನವೇ ತಲ್ಲಣಗೊಳಿಸಿದೆ. ಗುಡ್ಡ ಕುಸಿತಾ ಇದೆ, ಮನೆಗಳು ಧರೆಗುರುಳಿವೆ. ನೂರಕ್ಕೂ ಹೆಚ್ಚು ಜನರನ್ನ ಸುರಕ್ಷಿತ ಸ್ಥಳಕ್ಕೆ ರವಾನಿಸಲಾಗಿದೆ. ಜಮ್ಮು ಶ್ರೀನಗರ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ ಸಂಚಾರ ಬಂದ್ ಆಗಿದೆ. ವಾಹನ ಸವಾರರು ರಸ್ತೆಯಲ್ಲೇ ಕಾಲ ಕಳೆಯುವಂತಾಗಿದೆ. ಹೆದ್ದಾರಿಯಲ್ಲಿ ರಸ್ತೆ ಬದಲು ಕೆಸರುಮಯವಾದ ಕಲ್ಲು ಬಂಡೆಗಳೇ ಕಾಣಿಸ್ತಾ ಇದೆ. ಇನ್ನು ಧರಮ್ಕುಂಡ್ ಪ್ರದೇಶದಲ್ಲಿಯೂ ನಲವತ್ತು ಮನೆಗಳಿಗೆ ಡ್ಯಾಮೇಜ್ ಆಗಿದೆ. ರಸೈ ಜಿಲ್ಲೆಯಲ್ಲೂ ಭೂಕುಸಿತದಿಂದಾಗಿ ರಸ್ತೆ ಮಾಯವಾಗಿದೆ. ವಯೋವೃದ್ಧರು ಸೇರಿದಂತೆ ಹಲವರು ಮರದ ದಿಮ್ಮಿ ಮತ್ತು ಹಗ್ಗದ ಸಹಾಯದಿಂದ ಬೇರೆ ಸ್ಥಳಕ್ಕೆ ಶಿಫ್ಟ್ ಆಗ್ತಿದ್ದಾರೆ. ರಜೌರಿ ಮತ್ತು ಪೂಂಚ್ ಜಿಲ್ಲೆಯಲ್ಲೂ ಮಳೆ ಜನರನ್ನ ಸಂಕಷ್ಟಕ್ಕೆ ದೂಡಿದೆ. ಶ್ರೀನಗರದಲ್ಲಿ ಎಂಬತ್ತರಿಂದ ನೂರು ಮಿಲಿಮೀಟರ್ ಮಳೆ ದಾಖಲಾಗಿ ಒಂದೆಡೆ ಜನ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇತ್ತ ಇದೇ ಶ್ರೀನಗರದ ದಾಲ್ಕೆರೆಯಲ್ಲಿ ಪ್ರವಾಸಿಗರು ಬೋಟ್ ಪ್ರಯಾಣದ ಮೂಲಕ ಎಂಜಾಯ್ ಮಾಡ್ತಿದ್ದಾರೆ. Bureau report, T V nine.